ನಮಸ್ತೆ ಎಲ್ರಿಗೂ, welcome back to Nesara Kannada vlogs YouTube channel. ಇದು ಗುರುವಾರದ ವ್ಲಾಗು. ನೀವು ನೋಡ್ತಿರ್ಬೋದು, ನಮ್ಮ ಮನೆ ಪಕ್ಕನೇ ರೈಲ್ವೆ ಟ್ರ್ಯಾಕ್ ಇರೋದ್ರಿಂದ ಟ್ರೈನ್ ಹೋಗ್ತಾ ಇತ್ತು ನಾನು ವಿಡಿಯೋ ಮಾಡುವಾಗ. ಸೊ ಅದನ್ನು ಇರಲಿ ಅಂತ ಕ್ಯಾಪ್ಚರ್ ಮಾಡಿದೆ. ಯಾಕೋ ಸ್ವಲ್ಪ ದಿನದಿಂದ ನನಗೆ ಬ್ಯಾಕ್ ಪೇನ್ ಇತ್ತು, ಸೊಂಟ ತುಂಬ ನೋವಿತ್ತು. ಯಾಕೆ ಬೇಕು ಇರಲಿ, ಒಮ್ಮೆ ತೋರಿಸ್ಕೊಂಡು ಬರೋಣ ಅಂತ ಇವತ್ತು ರೆಡಿ ಆಗ್ತಾ ಇದ್ವಿ. ಬೆಳಗ್ಗೆನೇ ಒಂದು 10 ಗಂಟೆಗೆಲ್ಲ ಹೋಗ್ಬಿಟ್ಟು ಬರೋಣ, 10-11 ಗಂಟೆಗೆಲ್ಲ ಡಾಕ್ಟ್ರ್ ಸಿಗ್ತಾರೆ ಅಂತ ಹೇಳಿದ್ರು. ಹಂಗಾಗಿ ರೆಡಿ ಆಗ್ತಾಯಿದ್ವಿ. ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಇನ್ನೇನು ಕಂಪಲ್ಸರಿ ನೀರಿ ಇರಲೇಬೇಕು ಫೀಡಿಂಗ್ ಸ್ಟಾಪ್ ಮಾಡೋವರೆಗೂ. ಅವಳಿಗೆ ಸ್ನಾನ ಇನ್ನೂ ಆಗಿರಲಿಲ್ಲ. ಬಂದ್ಬಿಟ್ಟು ಅಂದರೆ hospital ಇಂದ ಬಂದಮೇಲೆ ಸ್ನಾನ ಮಾಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಅವಳನ್ನ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಮುಖ ನೋಡಿ ನಾನು ಯಾವಾಗ ರೆಡಿ ಮಾಡ್ತಿದ್ರು ಅವಳು ನಗೋದೊಂದು ಮಾಡ್ತಾಳೆ. ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋನ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಅದೇ ಒಮ್ಮೆ hospital ಗೆ ನಾನು ತೋರಿಸ್ಕೊಂಡು ಬಂದರೆ ಸುಮ್ಮನೆ ಯಾಕೆ ಬೇಕು, ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ಹೋಗಿ ಬರೋಣ ಅಂತ ರೆಡಿ ಆಗ್ತಾಯಿದ್ವಿ. ಅಳ್ತಾ ಇದ್ಲು, ಡ್ರೆಸ್ಸು ಸ್ವಲ್ಪ ಈ ಬಿಸಿಲಿಗೆ ಅವಳಿಗೆ ಸರಿ ಹೋಗಲಿಲ್ಲ, ಹಾಗಾಗಿ ಅಳ್ತಿದ್ಲು. ಇನ್ನೇನಿರಲಿ ಅಂದರೆ ಕಾಟನ್ ಡ್ರೆಸ್ಸೇ, ಬಟ್ ಸ್ವಲ್ಪ ಫಿಟ್ ಅನಿಸ್ತಿತ್ತು ಅವಳಿಗೆ, ಅದಕ್ಕೆ ಸ್ವಲ್ಪ ಇರಿಟೇಷನ್ ಥರ ಮಾಡ್ತಿದ್ಲು. ನೇಸು ಕೂಡ ಅಂಗನವಾಡಿ ಇರಲಿಲ್ಲ ಅಂದರೆ ರಜಾ ಹಾಕ್ಬಿಡ್ತಾಳೆ ನಾವೆಲ್ಲಾದರೂ ಹೋಗೋದು ಅಂದರೆ. ಅವಳಿಗೆ ಅವತ್ತು ಅಂಗನವಾಡಿ ರಜಾ. ಅವಳನ್ನು ರೆಡಿ ಮಾಡ್ಕೊಂಡೆ, ಇನ್ನಿನ್ನು ಕರ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು. ತಿಂಡಿ ಎಲ್ಲ ಆಗಿತ್ತು. ತಿಂಡಿ ಮುಗಿಸ್ಕೊಂಡು ಒಂದು 10, 10:30 ಟೈಮಲ್ಲಿ ಹೊರಟ್ವಿ. ನಿನ್ನೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನಗೆ, ಸೊ ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪೆಟ್ರೋಲ್ ಇರಲಿಲ್ಲ ಕಾರಲ್ಲಿ, ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ವಿ. ನಮ್ಮೂರಲ್ಲಿ 2 ಬಂಕ್ ಇದೆ. ಒಂದು ಕಡೆ ಖಾಲಿ ಆಯಿತು ಅಂದರೆ ಅಟ್ಲೀಸ್ಟ್ ಇನ್ನೊಂದು ಕಡೆ ಆದ್ರೂ ಸಿಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋ ಹೆಣ್ಮಕ್ಳು ಅಂದರೆ ಹೌಸ್ ವೈಫು, ಮಗು ಇರುತ್ತೆ, ನಾವು ಆಚೆ ಕಡೆ ಹೋಗೋಕ್ಕಾಗಲ್ಲ, ಬಟ್ ನಮಗೇನೋ ಒಂದು ಇನ್ಕಮ್ ಬೇಕು ಅಂತಾರಲ್ವ, ಸೊ ಅಂಥವ್ರಿಗೆ ನಾನು ಒಂದು ಮನೆಯಲ್ಲೇ ಇದ್ಕೊಂಡು ಯಾವ ರೀತಿ ಅರ್ನ್ ಮಾಡ್ಬೋದು ಅನ್ನೋ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಬಂದ್ವಿ hospital ಗೆ, ಬರೋದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇನ್ನೇನು ಮೇಡಮ್ ಬಂದಿದ್ದಾರೆ ಅಂತಂದರು. ವೆಯ್ಟ್ ಮಾಡ್ತಾ ಇದ್ವಿ ಇಲ್ಲಿ, ಅಂದರೆ ತುಂಬ ಕಮ್ಮಿ ಜನ ಇದ್ದರು. ತುಂಬ ಚೆನ್ನಾಗಿರುತ್ತೆ. ಈ ಯಾರೆಲ್ಲ ಹೊಸದುರ್ಗ ನಿಯರ್ ಇದ್ದೀರಾ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇರ್ಬೋದು ಮತ್ತು ಪ್ರೆಗ್ನೆಂಟ್ ಲೇಡೀಸ್, ತುಳಸಿ ಮೇಡಮ್ ಅಂದರೆ ತುಳಸಿ hospital ಗೆ ನೀವು ತೋರಿಸ್ಕೋಬೋದು. ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ಮೊದಲಿಂದ ಇಲ್ಲೇ ತೋರಿಸ್ತಾ ಇರೋದು. ಸೊ ನೀವು ಕೂಡ ಹೊಸದುರ್ಗ ನಿಯರ್ ಇರೋರು ತೋರಿಸ್ಬೋದು. ಪ್ರಪಂಚ ಪ್ರಳಯ ಆದರೂ ಪರವಾಗಿಲ್ಲ, ನಾನು ಮಾತ್ರ ನಿದ್ದೆಯಿಂದ ಎದ್ದೇಳಲ್ಲ ಅನ್ನೋ ಥರ ನಿದ್ದೆ ಮಾಡ್ತಿದ್ಲು ನನ್ನ ಮಗಳು. ಹೊರಗಡೆ ಹೋದರೆ ಹಂಗೆ ಇವಳು ಸ್ವಲ್ಪ ನಿದ್ದೆ ಜಾಸ್ತಿ, ಏನು ಹಠ ಮಾಡೋದು ಎಲ್ಲ ಮಾಡಲ್ಲ, ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾಳಷ್ಟೇ. ಮನೆಗೆ ಬರೋವರೆಗೂ ನಿದ್ದೆ. ಈ ಕಡೆಯಿಂದ ಬರೋದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ನೀರಿನ ಸ್ನಾನ ಮಾಡಿಸೋದು ಅಂತ ಹೇಳ್ಬಿಟ್ಟು ಅಪ್ಪಾಜಿ ಅಮ್ಮ ಇನ್ನೇನು ನೀರೆಲ್ಲ ಅಂದರೆ ಬಕೆಟಿಗೆ ಹಾಕಿದ್ರು. ನಾನು ಅದೇ ವೀಡಿಯೋ ಕ್ಯಾಪ್ಚರ್ ಮಾಡ್ತಿದ್ದ, ನೋಡಿಲ್ಲಿ ನಿಮ್ಮಮ್ಮನ ಏನೋ ಮಾಡ್ತಿದ್ದಾಳೆ ಅಂತ ನಮ್ಮ ಅಪ್ಪಾಜಿ ಅಂತ ಇದ್ರು. ನೀರಿಗೆ ಸ್ನಾನ ಮಾಡೋದಕ್ಕೆ ಅಂತ ರೆಡಿ ಆಗಿದ್ದಾಳೆ. ಎಣ್ಣೆ ಎಲ್ಲ ಮಸಾಜ್ ಮಾಡಬೇಕಿತ್ತು, ಟೈಮ್ ಆಗಲಿಲ್ಲ ಇವತ್ತು. ಹಂಗೆ ಸ್ನಾನ ಮಾಡುವಾಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಬಿಟ್ಟು, ಅಯ್ಯೋ ನಮ್ಮನೆ ಪಕ್ಕ ವಿಡಿಯೋ ಮಾಡುವಾಗೂ ಕೂಡ ಈ ಟ್ರೈನ್ಗಳು ಹಾವಳಿ. ಹಿಂಗೆ ಇಟ್ಕೊಂಡು ಗುಂಡಮ್ಮ ಚಿನ್ನಿ ಅಂದರೆ ಸಾಕು ನಗ್ತಿರ್ತಾಳೆ ನನ್ನ ಮಗಳು. ಸ್ನಾನಕ್ಕೆ ಕರ್ಕೊಂಡೋಗಿದ್ದಾರೆ. ಇಲ್ಲ, ಇನ್ನೂ ಸ್ನಾನಕ್ಕೆ ಕರ್ಕೊಂಡೋಗಿಲ್ಲ ನಮ್ಮಮ್ಮ. ನಮ್ಮ ಅಪ್ಪಾಜಿ ಎತ್ಕೊಂಡಿದ್ರಲ್ಲ ಪಾಪುನ, ನಾನು ಎತ್ಕೊಳ್ತೀನಿ, ಒಂದು ಫೋಟೋ ತೆಗಿ ಅಂತೇಳಿ ಅಂತ ಇದ್ರು. ಅಂದಾಗೆ ನನ್ನ ರಿಪೋರ್ಟ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡಲಿಲ್ಲ. ಏನು ಹೇಳಿದ್ರು ಮೇಡಮ್ ಅಂತಂದರೆ, ಡಾಕ್ಟ್ರು, ನಂದು 2 C-ಸೆಕ್ಷನ್ ಆಪ್ರೇಷನ್ ಆಗಿರೋದ್ರಿಂದ ನೀನು ಆದಷ್ಟು ರೆಸ್ಟ್ ಮಾಡಬೇಕು. ಅಂದರೆ ನಾನು ಸ್ವಲ್ಪ ಜಾಸ್ತಿ ಕೂರೋದು ಆ ಥರ ಎಲ್ಲ ಮಾಡ್ತಿದ್ದೆ. ಸೊ ನೀನು ತುಂಬ ರೆಸ್ಟ್ ಮಾಡಬೇಕು, ಬೆಲ್ಟ್ ಯೂಸ್ ಮಾಡಬೇಕು, ಅದನ್ನು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಕ್ಯಾಲ್ಸಿಯಂ ಮತ್ತು ಐರನ್ ಟ್ಯಾಬ್ಲೆಟ್ಸ್ನ ಕರೆಕ್ಟಾಗಿ ತಗೋ ಅಂತ ಹೇಳಿದ್ರು. ಈ ಬಿಸಿಲಿಗಂತೂ ಏನೂ ಬೇರೆ ಊಟ ತಿನ್ನೋಕ್ಕಾಗಲ್ಲ, ಹಂಗಾಗಿ ಮಸಾಲೆ ಮಜ್ಜಿಗೆ ಮಾಡ್ತಾಯಿದ್ರು ಅಮ್ಮ. ಅನ್ನಕ್ಕೂ ಆಗುತ್ತೆ ಕುಡಿಯೋದಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ರು. ಇದಿಷ್ಟೇ ಇವತ್ತಿನ ವೀಡಿಯೋ. ಊಟ ಎಲ್ಲ ಆದಮೇಲೆ ಇನ್ನೇನು ಮತ್ತೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತಿನ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ, ಇನ್ನೊಂದು ವೀಡಿಯೋ ಮಾತ್ರ ತುಂಬ ಇನ್ಫಾರ್ಮೇಟಿವ್ ವೀಡಿಯೋ, ಹೌಸ್ ವೈಫ್ಗೆ ವರ್ಕ್ ಫ್ರಮ್ ಹೋಮ್ ರೀತಿ ನಾನು ಮಾಡಿದ್ದೀನಿ. ಅದು ನಿಜವಾಗ್ಲೂ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಶೇರ್ ಮಾಡಿ. ಪದೇ ಪದೇ ಹೇಳ್ತಿದ್ದೀನಿ ಅಂತ ಮಾತ್ರ ತಿಳ್ಕೊಬಿಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you so much.